ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ.
ಬನ್ನಿ ಬನ್ನಿ ಬನ್ನಿ.
ಹಾ, ನಾನ್ ಬಂದಾಯ್ತಲ್ಲ, ನಾನ್ ಬಂದ್ ನಿಂತ ಮೇಲೆ ನೀವೇನ್ ಬನ್ನಿ ಅಂತ ಕರೆಯೋದು? ನೀವು ಬನ್ನಿ ಅಂತ ಕರೀದೇವ್ರು ನಾನು ಬರೋದಿಲ್ವಾ? ಅಥವಾ ನೀವು ಕರೆದ್ರಿ ಅನ್ಬಿಟ್ಟು ನಾನು ಬರ್ದೇ ಇರ್ತೀನ? ಆತ್ಮಾನಂದ.
ಹೋಗ್.
ಹಾಂ,
ಸರವಣ ಅಂತ ಸರ್, ಆಮ್ ಆದ್ಮಿ ಪಾರ್ಟಿಯಿಂದ.
ಹಣ ಬಂದ, ಹಣ ಬಂದ, ಹಣ ಬಂದ.
ಸೊ ಇಲ್ಲಿ ನಮ್ಮ ಕರ್ನಾಟಕಕ್ಕೆ ರೂಲಿಂಗ್ ಪಾರ್ಟಿಯವರು ಸಹ ಸೇಮ್ ಪೊಸಿಷನ್ಗೆ ಪ್ರೆಸಿಡೆಂಟ್ಗೆ ಕಿತ್ತಾಡ್ತಾ ಇದ್ದಾರೆ, ಅದೇ ರೀತಿ ಬಿ ಜೆ ಪಿಯವರು ಸಹ ಸೇಮ್ ಪೊಸಿಷನ್ಗೆ ಕಿತ್ತಾಡ್ತಾ ಇದ್ದೀರಾ. ಸೊ ಇಬ್ಬರೂ ನೀವು ಅವ್ರ ಮೇಲೆ ಇವ್ರ ಮೇಲೆ ಹೇಳಿ ಆಲ್ರೆಡಿ ಟ್ವೆಂಟಿ ತ್ರೀಯಿಂದ ಈಗ ಟ್ವೆಂಟಿ ಫೈವ್ವರೆಗೂ ಬಂದಾಯಿತು. ಸೊ ಡೆವಲಪ್ಮೆಂಟ್
ಇದು ಇದು ಆಕ್ಚುಲಿ ಚೆನ್ನಾಗಿ.
ಬಗ್ಗೆ ನೀವೇನು ಕೇಳಬೇಕು ಅಂತ, ಯಾಕಂದರೆ ಲಾಸ್ಟ್ ಟೈಮ್ ನೀವು ಬಿ ಜೆ ಪಿ ಅವರು ಇದ್ದಾಗ ಸರ್ಕಾರ ನೀವು ಕೆಲಸ ಮಾಡಿಲ್ಲ ಅನ್ನೋ ಕಾರಣಕ್ಕಾಗಿ ಕಾಂಗ್ರೆಸ್ ಅವ್ರಿಗೆ ವೋಟಿಂಗ್ ಮಾಡಿ ಈ ಸಲ ಅವ್ರಿಗೆ ತಂದಿದ್ದಾರೆ. ಸೊ ನೀವು ಆಪೋಸಿಷನಲ್ಲಿ ಕೂತ್ಕೊಂಡು ಇವ್ರು ಮಾಡ್ತಾ ಇರೋವಂಥ ಒಂದು ಭ್ರಷ್ಟಾಚಾರ ಆಗಿರ್ಬೋದು, ಪ್ರೈಸ್ ಜಾಸ್ತಿ ಆಗ್ತಾ ಇರೋದಾಗಿರ್ಬೋದು, ಹಾಲ್ ದರ ಆಗಿರ್ಬೋದು, ಬಸ್ ಫೇರ್ ಆಗಿರ್ಬೋದು, metro ಇದಾಗಿರ್ಬೋದು, ಸೊ ಇಂಥದ್ನ ನೀವು ಕ್ವಶನ್ ಕೇಳಬೇಕಾಗಿರೋದನ್ನ ಬಿಟ್ಟು ನೀವು ನೀವು ಬರೀ ಜಗಳ ಆಡ್ತಾ ಇದ್ರಾಗ ಸೊ ಕರ್ನಾಟಕ ಜನತೆ ಏನು ಮಾಡಬೇಕು ಅಂತ ನಿಮ್ಮನ್ನ ಒಂದು.
fair point, fair point. Yes, ನಿಮ್ಮ ನಿಮ್ಮ ಒಳಜಗಳ, ಎಸ್ ಎಸ್ ಒಳಜಗಳದಲ್ಲಿ ಒಂದು ರಚನಾತ್ಮಕ ವಿರೋಧ ಪಕ್ಷವಾಗಿ ಬಿ ಜೆ ಪಿ ಏನು ಮಾಡಬೇಕಾಗಿತ್ತು, ಆ ಜವಾಬ್ದಾರಿ ಮರೆತು ಬಿಟ್ರಿ ನೀವು.
I think ಆ ವಿಚಾರದಲ್ಲಿ ಶಾಸಕ ಮಿತ್ರರು ಆರ್ ಅಶೋಕ್ ಅವರ ನೇತೃತ್ವದಲ್ಲಿ ಭಾಳ ನಿಷ್ಠೆಯಿಂದ ಕೆಲಸ ಮಾಡಿದ್ದಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಅವರು ಹೋರಾಟಗಳನ್ನು ಎಲ್ಲೂ ನಿಲ್ಲಿಸಲಿಲ್ಲ. ಯಾಕಂದರೆ ನಿಮಗೆ ಹಾಲಿನ ದರ ಇರ್ಬೋದು, ಅಥವಾ ಬಸ್ ವಿಚಾರವಾಗಿ ಅವರು ದರವನ್ನು ಏರಿಸಿರ್ತಕ್ಕಂಥದ್ದು ಇರ್ಬೋದು, ಅಥವಾ ಫ್ರೀ ಬೀಸಿಂದ ಆಗಿರ್ತಕ್ಕಂಥ ಫೈನಾನ್ಷಿಯಲ್ ಡೆಫಿಷಿಯೇಟ್ಸ್ಗಳು ಎಲ್ಲೆಲ್ಲಿ ಹೋಗಿದ್ದಾವೆ, ಎಲ್ಲೆಲ್ಲಿ ನಾವು ಫೇಲ್ಯೂರ್ ಆಗಿದ್ದೀವಿ ಅನ್ನೋದು ಅನ್ನೋ ವಿಚಾರದಲ್ಲಿರ್ಬೋದು, ಅಥವಾ ರಾಜ್ಯದ ಆಸ್ತಿಗಳನ್ನು ಸಂರಕ್ಷಣೆ ಮಾಡೋದ್ರಲ್ಲಿ ಮತ್ತು ಅದನ್ನು ಡಿಪಾರ್ಟ್ಮೆಂಟಲ್ಲಿ ನೀವೇನು ರೆವಿನ್ಯೂಸ್ನ ನೀವು ಜನ್ರೇಟ್ ಮಾಡ್ಕೋಬೇಕಿತ್ತು ಅದರಲ್ಲಾಗಿರ್ತಕ್ಕಂಥದ್ದು ಇರ್ಬೋದು. ಸಾಕಷ್ಟು ಚರ್ಚೆಗಳು ವಿಧಾನಸಭೆಯಲ್ಲಿ ಇದ್ರ ಬಗ್ಗೆ ನಡೆದಿದೆ. ಇನ್ಫ್ಯಾಕ್ಟ್ ಮೊನ್ನೆ ಬೆಳಗಾಂನ ನಡೆದಂಥ ಅಧಿವೇಶನದಲ್ಲೂ ಕೂಡ ಉತ್ತರ ಕರ್ನಾಟಕಕ್ಕೆ ಯಾವ್ಯಾವುದನ್ನು ನೀರಾವರಿ ಯೋಜನೆಗಳನ್ನು ಕಾಂಗ್ರೆಸ್ಸು ತನ್ನ ಪ್ರಣಾಳಿಕೆಯಲ್ಲಿ ಹೇಳಿದ್ಲೋ ಅದನ್ನೆಲ್ಲದನ್ನೂ ಕೂಡ ಮರ್ತಿದ್ದೀರಿ ಅಂತಕ್ಕಂಥ ವಿಚಾರನೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗಿರೋದನ್ನು ತಾವು ಕಂಡಿದ್ದೀರಿ.
ತಮ್ಮ ತಮ್ಮ ಪ್ರಕಾರ ಒಂದು ವಿರೋಧ ಪಕ್ಷವಾಗಿ ಬಿ ಜೆ ಪಿ ಏನೇನು ಮಾಡ್ಬೋದು ಎಲ್ಲವನ್ನು ಮಾಡಿದೆ ಅಂತ ಹೇಳಿ ಮಾಡಿದೆ.
ಮಾಡಿದೆ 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 ನಾನು ಇಲ್ಲ ಅಂತ ಹೇಳೋದಿಲ್ಲ.
ಓಕೆ, ಹ್ಞೂ
ಯಾಕಂದರೆ ನಾನು ನಾವು ಕೂಡ ವಿರೋಧ ಪಕ್ಷದಿಂದನೇ ನಾನು ಕೂತ್ಕೊಂಡು ಕೆಲಸ ಮಾಡಿದ್ವಿ. ನಾವು ಕೂಡ ಇವಾಗ ತರ್ಟಿ ಇಯರ್ಸ್ ಆಯಿತು ನಾವೆಲ್ಲರೂ ಕೂಡ ರಾಜಕಾರಣಕ್ಕೆ ಬಂದ್ಬಿಟ್ಟು, ನಾವೆಲ್ಲರೂ ತೊಂಬತ್ಮೂರು ತೊಂಬತ್ನಾಲ್ಕರಿಂದ ನಾವೆಲ್ಲರೂ ಆ್ಯಕ್ಟಿವ್ ಆಗಿ ಇದ್ದಂಥವ್ರು. ಬಟ್ ಇವತ್ತು ಅಪೋಸಿಷನ್ ಪಾರ್ಟಿಗೆ ಮಾಡಬೇಕಾಗಿರ್ತಕ್ಕಂಥದ್ದನ್ನು ಬಿ ಜೆ ಪಿ, ಯಾಕಂದರೆ ನಮಗೆ ಕೇಂದ್ರ ಸರ್ಕಾರ ನಮ್ಮದೇ ಇರೋದ್ರಿಂದ ಭಾಳಷ್ಟು ಅನುದಾನವನ್ನು ಕೇಂದ್ರದಿಂದ ತಂದು ಇವತ್ತಿಗೂ ಕೂಡ ಕೇಂದ್ರದ ಮಂತ್ರಿಗಳು ಬಂದ್ಬಿಟ್ಟು ಕರ್ನಾಟಕ ರಾಜ್ಯದಲ್ಲಿ ಇರೆಸ್ಪೆಕ್ಟಿವ್ ಆಫ್ the parties ನಿಮಗೆ ಅಭಿವೃದ್ಧಿಯನ್ನು ಎಲ್ಲೂ ಕೂಡ ನಿಲ್ಲಿಸಲಿಲ್ಲ. ನಿಮ್ದು ಮೆಟ್ರೋಸ್ ಇರ್ಬೋದು, ರೈಲ್ವೇಸ್ ಇರ್ಬೋದು, ನ್ಯಾಷನಲ್ ಹೈವೇಸ್ ಇರ್ಬೋದು, ನೀರಾವರಿ ಯೋಜನೆಗಳಿಗೆ ಅನುಮೋದನೆ ಮಾಡ್ತಕ್ಕಂಥದ್ದು ಇರ್ಬೋದು. You take up line ಅಪ್ನ ನೀವೆಲ್ಲದನ್ನೂ ಕೂಡ ಅಭಿವೃದ್ಧಿ ಅನ್ನೋದು central government and state government ಎರಡೂ ಕೂಡ ಒಂದು ಫೆಡ್ರಲ್ ಸಿಸ್ಟಮ್ನಲ್ಲಿ ಇರ್ಬೇಕಾದ್ರೆ ನಾವು ಎರಡೂ ಕೂಡ ಜೊತೆಗೆ ಹೋಗ್ತಕ್ಕಂಥ ಕೆಲಸ ಮಾಡಬೇಕಾಗತ್ತೆ. ಬಟ್ ಇಲ್ಲಿಂದ ಇನ್ನೂ ಕೂಡ ಫೈನಾನ್ಷಿಯಲ್ ನೀವು ನಿಮ್ಮ ಫ್ರೀ ಬೀಸ್ ಕೊಟ್ಟಿದ್ದಕ್ಕೆ ಎಷ್ಟೊಂದು ಹೊಡೆತವನ್ನು ತಿಂದಿದ್ದೀರಿ ಅನ್ನೋದು ನಿಮಗೆ ಅವ್ರಿಗೊಂದು ವೈಟ್ ಪೇಪರ್ನ ಇವತ್ತಿಗೂ.
ಅಷ್ಟೇ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.